ಅಕ್ಕಪಕ್ಕನೇ ಇಟ್ಟಿರೋದು.
ಸರ್, ಎಲ್ಲಾ ಕಡೆ ಹಂಗೆ ಮಾಡಿದೀರಾ ನೀವು?
ಇದು ಅವಕಾಡೋ ಪ್ಲಸ್ ಅರೆಕನೆಟ್ ಏನೋ ಇದು ಪ್ಲಾಂಟೇಶನ್.
ಪ್ಲಾಂಟೇಶನ್, ಅದರಲ್ಲಿ ಅರೇಕಾ ಬಂದು ಈ ತರ ಜೋಡಿ ಸಾಲು.
ಇದು ನೋಡಿ, ನಿಮ್ಗೆ avocado 15 by 15, avocado 15 by 15.
Okay.
ಅದ್ರ ಮಧ್ಯದಲ್ಲಿ ಅಡಿಕೆ, ಜೋಡಿ ಅಡಿಕೆ.
ಮಧ್ಯದಲ್ಲಿ ಇದನ್ನ ಹಾಕಿರೋದು.
ಸೊ ನೀವೆಲ್ಲೇ ನೋಡಿದ್ರು 4 ಅವಕಾಡೋ ಕಾಣುತ್ತೆ, ಮಧ್ಯೆ ಇದು ಕಾಣುತ್ತೆ, ಏನು ಜೋಡಿ ಅಡಿಕೆ ಸಿಗುತ್ತೆ. ಸೊ ನಮ್ಗೆ ಈ 2 ಎಕರೆಯಲ್ಲಿ ಸುಮಾರು 800ರಿಂದ 850 ಅಡಿಕೆ ಗಿಡ ಕೂತವೆ. 350ರಿಂದ 400 ಅವಕಾಡೋ ಕೂರುತ್ತೆ. ಸೊ 2 ಎಕರೆ ಜಾಗ ಇದು.
2 ಎಕರೆ ಜಾಗನ ಸರ್?
ಇದು ನಾವೇನ್ ಮಾತಾಡ್ತೀವಿ, 2, 2.25 ಎಕರೆ ಇರ್ಬೋದು. ಸೊ ಅಷ್ಟು ಕುತ್ಕೊಳ್ಳುತ್ತೆ. 2.25 ಎಕರೆಯಲ್ಲಿ ನೀವು ಲೈಕ್ ಏನು ಸಮಗ್ರ ಕೃಷಿ ಅಂತ ಹೇಳ್ತಾರಲ್ಲ, ಇದು ಒನ್ ಆಫ್ the type ಅಂತ ನಾವು ಏನೋ ನಮ್ದು ಸ್ಪೆಷಲ್ ಆಗಿ ನಾವು ಮಾಡಿದೀವಿ. ಮತ್ತೆ ಇದು ಮಹಾಗನಿ ಹಾಕಿದೀವಿ, ಮಹಾಗನಿ ಮಾಡಿದೀವಿ ಸುತ್ತ ಇದಕ್ಕೆ, ಈ ಸುತ್ತಕ್ಕೆ ಮಹಾಗನಿ ಮಾಡಿದೀವಿ. ಮಹಾಗನಿನೆಲ್ಲ.